Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಚೆನ್ನಾಗಿರೋದಕ್ಕೆ ಕಾರಣ ನಿಮ್ಮ ಒಂದು ಆಶೀರ್ವಾದ ಹಾಗೆ ನಿಮ್ಮ ಒಂದು ಸಪೋರ್ಟ್ ಅಂತಲೇ ಕೇಳ್ಬೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ರುಟೀನ್ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನದ ಒಂದು ರುಟೀನ್ ವ್ಲಾಗು. ಇವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಫಸ್ಟು ಅಡುಗೆ ರೂಮ್ನ ಸ್ವಲ್ಪ ಎಲ್ಲಿ ಬೇಕಲ್ಲೇ ಸಾಮಾನುಗಳು ಆಗಿಬಿಡಿದು ಅವನ್ನೆಲ್ಲ ಸಾಮಾನುಗಳನ್ನ ಜೋಡಿಸ್ಕೊಂಡಾದಮೇಲೆ ಈಗ ಫಸ್ಟು ಅನ್ನ ಮಾಡೋದಕ್ಕೆ ಇಕ್ತಾಯಿದ್ದೀನಿ. ಅನ್ನ ಮಾಡೋದಕ್ಕೆ ಇಟ್ಟಾದಮೇಲೆ ನಾನು ಮುಂದಿನ ಕೆಲಸ ಮಾಡ್ಕೋತೀನಿ. ಅನ್ನ ಆಗೋಷ್ಟರಲ್ಲಿ ನಾನು ಅನ್ನಕ್ಕೆ ಏನು ಬೇಕೋ ಅದನ್ನು ಜೋಡಿಸ್ಕೋಬೋದು. ನಾನಿಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಕೈ ಚಟ್ನಿ ಅಂತಂದು ಏನಂತೀವೋ ನಮ್ಮ ಕಡೆ ಎಲ್ಲ. ಸೊ ಆ ಕೈ ಚಟ್ನಿನ ನಿಮಗೆ ಈಸಿಯಾಗಿ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಆ ಒಂದು ರೆಸಿಪಿನ ತುಂಬ ಸಲ ಕೇಳಿದ್ರಿ, ತುಂಬ ಸಲ ನಾನು ತೋರಿಸಿದ್ದೀನಿ. ಆದರೆ ಸ್ವಲ್ಪ ಅದು ಕಷ್ಟ ಅಂತ ಅನ್ನಿಸ್ಬೋದು. ಅದಕ್ಕೆ ಇವತ್ತು ಒಂದು ಈಸಿ ಮೆಥಡಲ್ಲಿ ಆ ಒಂದು ರೆಸಿಪಿ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಕೂಡ ಆ ಒಂದು ರೆಸಿಪಿ ವಿಡಿಯೋ ಬಗ್ಗೆ ಮೆಸೇಜ್ ಮಾಡಿದ್ರಿ. ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಅನ್ನಕ್ಕಿಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಜಯ್ ಸ್ವಲ್ಪ ಭ್ರಮರ ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ. ಅವರಿಬ್ಬರು ಮಲ್ಕೊಂಡಾದಮೇಲೆ ನಾನಿಲ್ಲಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರು ಎದ್ದಾಗ ನನಗೆ ಅಡುಗೆ ಕೆಲಸ ಮಾಡೋದಕ್ಕಾಗಲ್ಲ, ಮತ್ತು ಇಲ್ಲಿ ನಾನು ವೀಡಿಯೋ ಶೂಟ್ ಕೂಡ ಮಾಡ್ಕೊಳೋದಕ್ಕಾಗಲ್ಲ. ಹಾಗಾಗಿ ಅವ್ರು ಸ್ವಲ್ಪ ಮಲ್ಕೊಂಡಿದ್ದಾರೆ. ಮಲ್ಕೊಂಡಾದಮೇಲೆ ನಾನಿಲ್ಲಿ ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ನಾನಿಲ್ಲಿ 1 ಕಪ್ ಅಕ್ಕಿಗೆ ನಾರ್ಮಲಾಗಿ 2 ಕಪ್ಪಷ್ಟು ನೀರು ಹಾಕಿ ಇಕ್ತೀನಿ ಅಳತೆಗೆ. ಅಕಸ್ಮಾತ್ ಇನ್ನೂ ಸಾಫ್ಟಾಗಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಒಂದು 2 ವಿಸಿಲ್ ಕೂಗಿಸ್ಕೋತೀನಿ. ಹಾಗೆ ಇನ್ನೊಂದು ಟಿಪ್ ಏನಂದರೆ, ನಿಮಗೆ ರೈಸು ಸಾಫ್ಟಾಗಿ ಬರಬೇಕು ಅಂತ ಅನ್ನೋ ಹಾಗಿದ್ರೆ ಫಸ್ಟು ನಾವು ಅಕ್ಕಿಗೆ ನೀರು ಮತ್ತು ಉಪ್ಪೆಲ್ಲ ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇಲ್ಲಾಂದರೆ ಒಂದು 10 ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಟ್ಟು ಆಮೇಲೆ ನೀವು ರೈಸ್ ಮಾಡಿ ನೋಡಿ, ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆ ರೀತಿ ಏನಾದರೂ ಮಾಡ್ಕೋಬೋದು. ಇಲ್ಲ ನಂಗೆ ಟೈಮ್ ಇಲ್ಲ ಅನ್ನೋ ಹಾಗಿದ್ರೆ ಹೀಗೆ ಇಮಿಡಿಯೇಟ್ಲಿ ನೀವು ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಹಾಗೆ ಸ್ವಲ್ಪ ಸಾಫ್ಟಾಗಿ ಬೇಕಂದರೆ ಸ್ವಲ್ಪ ನೀರನ್ನ ನೀವು ಏನು ಅಳತೆ ಇಟ್ಕೋತಾ ಇದ್ರೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಅನ್ನ ಅನ್ನೋದು ಮೆತ್ತಗೆ ಬರುತ್ತೆ. ನಮಗಂದರೆ ಪಾತ್ರೆಯಲ್ಲಿ ಮಾಡಿ ತುಂಬ ರೂಢಿ. ಯಾಕಂದರೆ ಪಾತ್ರೆಯಲ್ಲಾದರೆ ನಮ್ಗೆ ಯಾವ ರೀತಿ ಬೇಕೋ ಅದನ್ನು ಮಾಡ್ಕೋತೀವಿ. ಅಕಸ್ಮಾತ್ ಅದೇನಾದರೂ ತುಂಬ ಗಟ್ಟಿಯಾಗಿದೆ, ತುಂಬ ಏನಂತಾರೆ ಉದುದ್ರು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಆ ರೀತಿಯಾಗಿದೆ ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಮೆತ್ತಗೆ ಮಾಡ್ಕೋತೀವಿ. ಇಲ್ಲ ಅಂತ ಹೇಳಿದ್ರೆ ನಮಗೆ ಜಾಸ್ತಿ ಟೈಮ್ ಇಲ್ಲ, ಸ್ವಲ್ಪ ಬೇಗ ಅಡುಗೆ ಆಗಬೇಕಂದ್ರೆ ಕುಕ್ಕರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಜಾಸ್ತಿ ಅಂದರೆ ಪಾತ್ರೆಯಲ್ಲಿ ಮಾಡೋದೇ ನಂಗೆ ತುಂಬ ಇಷ್ಟ, ಹಾಗಾಗಿ ಪಾತ್ರೆಯಲ್ಲೇ ಮಾಡ್ಕೋತೀನಿ.
ಇವಾಗ ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ತರಕಾರಿ ಏನು ಬೇಡ ಜಾಸ್ತಿ, ಟಮಟೆ ಹಣ್ಣು ಮತ್ತು ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಾಗೆ ಬೆಳ್ಳುಳ್ಳಿ ಇದಿಷ್ಟಿದ್ರೆ ಸಾಕು. ಫಸ್ಟು ಟೊಮೆಟೊನ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊನ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ನಾನು ಸಿಂಪಲ್ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ನಾನು ನಾರ್ಮಲಾಗಿ ಏನಂದರೆ ಒಂದು ಟೊಮೆಟೊನ ಎರಡು ಭಾಗ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಹುರ್ಕೋತೀವಿ. ಆದರೆ ನಿಮಗೆ ಸಿಂಪಲಾಗಿ ಆಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಟೊಮೆಟೊದಲ್ಲಿ ಒಂದು 6 ಪೀಸಷ್ಟು ನಾನು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಈಗ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಈಸಿ ಮೆಥಡಲ್ಲೇ ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಲ್ವ, ಹಾಗಾಗಿ ನಿಮಗೂ ಕೂಡ ಈಸಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಪದೇ ಪದೇ ಏನಪ್ಪ ಅದನ್ನೇ ತೋರಿಸ್ತಿದ್ದೀರಾ ಅಂತ ಅಂದ್ಕೋಬೇಡಿ. ತುಂಬ ಜನ ಮೆಸೇಜ್ ಮಾಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿದ್ದೀರಿ, ಹಾಗೆ ಏನಂತಾರೆ ಯೂಟ್ಯೂಬಲ್ಲಿ ಕೂಡ ಮೆಸೇಜ್ ಮಾಡಿದ್ರಿ. ಹಾಗಾಗಿ ನಾನು ಮತ್ತೆ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಎಷ್ಟೊಂದು ಜನ ಕಾಮೆಂಟಲ್ಲಿ ಕೇಳ್ತಾಯಿದ್ರಿ, ನೀವು ತೋರಿಸಿ ಅಂದರೆ ನೀವು ತೋರಿಸ್ತಾನೆ ಇಲ್ಲ ಆ ರೆಸಿಪಿ ವಿಡಿಯೋನ ಅಂತೆಲ್ಲ ಕೇಳ್ತಾಯಿದ್ರಿ. ಹಾಗಾಗಿ ಮತ್ತೆ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ತುಂಬ ಸಲ ತೋರಿಸಿದ್ದೀನಿ, ಆದರೆ ನೀವು ನಾನು ಅಪ್ಲೋಡ್ ಮಾಡಿರೋ ಟೈಮಲ್ಲಿ ನೀವು ನೋಡಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ಸ್ವಲ್ಪ ಗಾಳಿ ಸೌಂಡೆಲ್ಲ ವಿಡಿಯೋದಲ್ಲಿ ಕೇಳ್ತಾ ಇದೆ, ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ. ಈಗ ನಾನು ಚಟ್ನಿ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನೀವು ಬಾಣಲೆ ಬೇಕಾದ್ರೆ ಬಾಣಲೆ ತೊಗೋಬೋದು, ನಿಮ್ಮ ಅನುಕೂಲ, ನೀವು ಏನು ಬೇಕಾದ್ರೂ ತೊಗೊಂಡು ಅದನ್ನು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಒಳಗಡೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಜಾಸ್ತಿ ಇದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ನಾವು ನೀರು ಹಾಕ್ದಂಗೆ ಮಾಡಿದರೆ ನಿಮಗೆ ಒಂದಿನ ಫುಲ್ ಇದು ಕೆಡೋದಿಲ್ಲ, ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನಾಳೆಗೂ ಕೂಡ ನೀವು ಇವತ್ತು ಬೆಳಗ್ಗೆ ಮಾಡ್ಕೊಂಡಿದ್ದೀರ ಅಂದರೆ ನಾಳೆ ಬೆಳಗ್ಗೆವರೆಗೂ ಕೂಡ ನೀವು ಆರಾಮಾಗಿ ತಿನ್ಬೋದು, ಯಾವುದೇ ರೀತಿ ಕೆಡೋದಿಲ್ಲ. ಇಲ್ಲಿ ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ನೀವು ಹಾಕ್ಕೋಬೋದು. ಆದರೆ ಹಸಿಮೆಣ್ಸಿಕಾಯಿ ಹುರಿಬೇಕಾದ್ರೆ ಅದ್ರ ಘಾಟ ಮಾತ್ರ ಫುಲ್ ಆಗುತ್ತೆ ಮನೆಯಲ್ಲಿ. ಹಾಗಾಗಿ ಪ್ಲೇಟ್ನ ಮುಚ್ಚಿಬಿಟ್ಟು ನಾನಿಲ್ಲಿ ಅದನ್ನು ಎಣ್ಣೆಲಿ ಹುರ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಮನೆ ಒಳಗಡೆ ಮಕ್ಕಳು ಕೂರೋದಿಲ್ಲ, ಎಲ್ಲ ಕೆಮ್ತಾ ಇರ್ತಾರೆ. ಸ್ವಲ್ಪ ನೋಡಿಕೊಂಡು ನಿಮಗೆ ಖಾರನ ಎಷ್ಟು ಬೇಕಷ್ಟು ನೋಡಿಕೊಂಡು ಎಣ್ಣೆ ಒಳಗಡೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡಿ, ಘಾಟ ಆಗೋದಿಲ್ಲ. ಇವಾಗ ನಾನು ಇದಕ್ಕೆ ಈರುಳ್ಳಿ, ಅಂದರೆ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಇದನ್ನು ಕೂಡ ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು.
ಇದು ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ, ಅನ್ನದ ಜೊತೆ, ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಜಾಸ್ತಿ ಅಂದರೆ ಅನ್ನದ ಜೊತೆ ತಿನ್ನೋದಕ್ಕೆ ತುಂಬ ಇಷ್ಟ ಆಕ್ಕತಿ. ಹಾಗಾಗಿ ನಾನು ಇದನ್ನು ಜಾಸ್ತಿ ಅನ್ನದ ಜೊತೆನೇ ತಿಂತೀನಿ. ಅದರಲ್ಲೂ ಏನಂದರೆ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿದರೆ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಟೊಮೆಟೊನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ನಾನಿವಾಗ ಟೊಮೆಟೊ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಇವಾಗ ನಾವು ಟೊಮೆಟೊ ಹಾಕಿದ ತಕ್ಷಣ ಸ್ವಲ್ಪ ಏನಾದರೂ ತಳ ಹತ್ತುತ್ತಾ ಇದೆ ಅಂತಂದು ನಿಮ್ಗೆ ಅನಿಸಿದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ನೀವು ಫ್ರೈ ಮಾಡ್ಕೋಬೋದು. ಯಾಕಂದರೆ ಸ್ವಲ್ಪ ಅದು ತಳ ಹತ್ತದಂಗೆ ಅನಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ತಿದ್ರಲ್ವ, ಈ ರೀತಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇದಕ್ಕೆ ನಾನು ಉಪ್ಪಾಗಲಿ ಏನೂ ಸೇರಿಸಿಲ್ಲ. ನಾನು ಚಟ್ನಿ ಮಾಡೋ ಟೈಮಲ್ಲಿ ನಾನು ಸೇರಿಸ್ತೀನಿ ಉಪ್ಪನ್ನು. ಹಾಗಾಗಿ ಇವಾಗ ನೋಡಿ ಕಂಪ್ಲೀಟಾಗಿ ಇದು ತಣ್ಣಗಾಗಿದೆ. ಇವಾಗ ನಾನು ಏನು ಮಾಡ್ತಾಯಿದ್ದೀನಂದರೆ ನೋಡಿ, ಇದು ಎಲ್ಲರ ಮನೇಲಿ ಇವಾಗ ಇದ್ದೇ ಇರುತ್ತೆ. ತರಕಾರಿ ಕಟ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾವು ತಂದಿಟ್ಕೋತೀವಲ್ವ, ಅದರಲ್ಲೇ ಇವತ್ತು ನಾನು ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಚಪಾತಿ <laughs> ಮಾಡೋದು ಕೂಡ ತೋರಿಸಿದ್ದೀನಿ. I hope ನಿಮಗೆ ಆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನೋಡಿಲ್ಲ ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋನು ಕೂಡ ಹಾಕಿರ್ತೀನಿ, ಇದರೊಳಗಡೆ ಹೇಗೆ ಚಪಾತಿ ಮಾಡೋದು ಅಂತ ಹೇಳಿ. ಹಾಗೆ ಇವಾಗ ನಾನು ಚಟ್ನಿ ಮಾಡೋದಕ್ಕೆ ಆ ಒಂದು ಕಟ್ಟರ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನೇನು ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡಿದ್ನೋ ಟೊಮೆಟೊ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲದನ್ನು ಇವಾಗ ಇದರೊಳಗಡೆ ಹಾಕ್ಕೋತಾ ಇದ್ದೀನಿ. ತುಂಬ ಈಸಿ ಮೆಥಡ್ ಅಂತ ಹೇಳ್ಬೋದು ಇದು. ನೀವು ಈ ರೀತಿ ಮಾಡಿಕೊಂಡ್ರೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಕೆಲವೊಬ್ಬರಿಗೆ ನಾನು ನಮ್ಮ ಮನೇಲೆಲ್ಲ ಮಾಡುವಂಥ ಮೆಥಡಲ್ಲಿ ತೋರಿಸಿದ್ದೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ, ಹಾಗಾಗಿ ಈ ರೀತಿ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಅದು ಏನಂತಾರೆ ಬೇಳೆ ಮಸಿಯುವಂಥದ್ದು ನಮ್ಮ ಕಡೆ ಎಲ್ಲ ದೊಡ್ಡ ದೊಡ್ಡದಿರುತ್ತೆ, ಅದರಲ್ಲಿ ಚೆನ್ನಾಗಿ ಅದನ್ನ ಮಸ್ತು ಬಿಡ್ತೀವಿ. ಏನು ಅಂದರೆ ದೊಡ್ಡ ದೊಡ್ಡದಾಗಿ ಸಿಗೋ ಥರ ಇರಲ್ಲ, ಎಲ್ಲ ಸಾಫ್ಟಾಗಿ ಆಗಿಬಿಟ್ಟಿರುತ್ತೆ. ಆ ರೀತಿ ಮಸ್ಕೊತೀವಿ. ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಎಲ್ಲ ಹಾಕಿಟ್ಟಿದ್ದೀನಿ. ಇದನ್ನು ಹೇಗೆ ನಾವು ತರಕಾರಿ ಕಟ್ ಮಾಡ್ತೀವೋ ಇದನ್ನು ದಾರದ ಎಳೆಯೋದು, ಅದನ್ನ ಹಿಡ್ಕೊಂಡು ಈ ರೀತಿ ದಾರದಲ್ಲಿ ಎಳೆದ್ರೆ ನೀಟಾಗಿ ಅದು ಸ್ಮ್ಯಾಶ್ ಆಗ್ತಾ ಹೋಗುತ್ತೆ. ಆರಾಮಾಗಿ ನೀವು ಈ ರೀತಿ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ನಾನು ತೋರಿಸಿದಂಥ ಆ ಮೆಥಡಲ್ಲೂ ಕೂಡ ನೀವು ಮಾಡ್ಕೋಬೋದು. ಅಂದರೆ ಬೇಳೆ ಮಸಿಯೋದಿರುತ್ತಲ್ವ, ಅದರಲ್ಲೂ ಕೂಡ ನೀವು ಮಸ್ಕೋಬೋದು, ಅದೂ ಚೆನ್ನಾಗಿರುತ್ತೆ. ಕೆಲವೊಬ್ರು ಏನಂದರೆ ಮಿಕ್ಸಿಗೆ ಹಾಕಿಬಿಟ್ಟು ರುಬ್ಬಿಡ್ತಾರೆ, ಅದು ಅಷ್ಟೊಂದು ನನಗಿಷ್ಟ ಅನಿಸಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಊಟ ಮಾಡಬೇಕಾದ್ರೆ ಟೊಮ್ಯಾಟೊ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸಿಗ್ತಾಯಿದ್ರೆ ಅದರ ಟೇಸ್ಟ್ ಸೂಪರಾಗಿರುತ್ತೆ. ಹಾಗಾಗಿ ನನಗೆ ಈ ರೀತಿ ಇದ್ರೇ ಬೆಸ್ಟು ಅಂತ ಅನಿಸುತ್ತೆ. ಇಲ್ಲಿ ನೋಡಿ ಅದು ಯಾವ ರೀತಿ ತಿರುಗ್ತಾ ಇದೆ ಅಂತಲೂ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಅದು ಸಾಫ್ಟ್ ಆಗಿದೆಯೋ ಇಲ್ಲ ಅನ್ನೋದು ನಿಮ್ಗೆ ಇದ್ರಲ್ಲಿ ಕಾಣ್ತಾ ಹೋಗುತ್ತಲ್ವ.
ಹಾಗಾಗಿ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ನಾನು ಉಪ್ಪು ಹಾಕಿಲ್ಲ ಇನ್ನೂ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇನ್ನೂ ಒಂದು ಸಲ ಇದನ್ನು ನಾನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇದು 3/4% ರೆಡಿಯಾಗಿದೆ ಚಟ್ನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೀವು ಸ್ಟಾರ್ಟಿಂಗಲ್ಲೇ ಬೇಕಾದ್ರೆ ಉಪ್ಪು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಮಧ್ಯದಲ್ಲಿ ಈ ರೀತಿ ಓಪನ್ ಮಾಡಿ ಆಮೇಲೆ ಉಪ್ಪು ಹಾಕಿ ನೀವು ಮತ್ತೆ ಕ್ಲೋಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಇದನ್ನು ನೋಡ್ತಾ ಇದ್ದರೆ ಫಸ್ಟು ತಿನ್ನಬೇಕಂತ ಅನ್ನಿಸ್ತಾ ಇದೆ. ಹಾಗಾಗಿ ಫಸ್ಟು ಇದನ್ನು ಬೌಲಿಗೆ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಬಿಟ್ಟು ಆಮೇಲೆ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಇದನ್ನು ನೋಡ್ತಾ ಇದ್ರೇ ಅದನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಯಾವಾಗಲೂ ಅಷ್ಟೇ ಈ ಚಟ್ನಿ ಮಾಡಿದ್ವಿ ಅಂದರೆ ಫಸ್ಟು ಬಿಸಿ ಅನ್ನದ ಜೊತೆ, ಇಲ್ಲಾಂದರೆ ತಣ್ಣ ಅನ್ನ ಇದ್ದರೂ ಕೂಡ ಪರವಾಗಿಲ್ಲ, ಚಟ್ನಿ ಹಾಕ್ಕೊಂಡು ತಿಂತೀನಿ. ಅಕಸ್ಮಾತ್ ಬಿಸಿ ಅನ್ನ ಇದ್ದರೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ತಿಂತಾಯಿದ್ದರೆ ಅದರ ಟೇಸ್ಟೇ ಸೂಪರಾಗಿರುತ್ತೆ. ಯಾವ 5 ಸ್ಟಾರ್ ಹೋಟ್ಲಲ್ಲಿ ಸಿಗುವಂಥ ಊಟಕ್ಕೂ ಕೂಡ ಇದು ಸಮ ಅಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಾಯಿತು, ಹೇಗಿದೆ ಟೇಸ್ಟ್ ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಈ ಒಂದು ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲೆಲ್ಲ ಎಣ್ಣೆನೂ ಕೂಡ ಹಾಕೋದಿಲ್ಲ ಒಂದೊಂದು ಸಲ. ಅಂದರೆ ಟೊಮೆಟೊನ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿನ ಕೆಂಡದಲ್ಲಿ, ಅಂದರೆ ಒಲೆಯಲ್ಲಿ ಕೆಂಡ ಇರುತ್ತಲ್ವ, ಆ ಕೆಂಡದಲ್ಲಿ ಸುಟ್ಟು ಹಾಗೆ ಕೈಯಲ್ಲಿ ತಿಕ್ಬಿಡ್ತಾರೆ. ಉಪ್ಪು ಹಾಕ್ಬಿಟ್ಟು ಕೈಯಲ್ಲೇ, ಅದಕ್ಕೇನು ಸ್ಮ್ಯಾಶರು ತೊಗೊಳೋದಿಲ್ಲ, ಏನಿಲ್ಲ, ಬರೀ ಕೈಯಲ್ಲೇ ಚೆನ್ನಾಗಿ ಕಿವುಚಿ ಚೆನ್ನಾಗಿ ಅದನ್ನು ಚಟ್ನಿ ಥರ ಮಾಡಿಬಿಡ್ತಾರೆ. ಅದು ಕೂಡ ಟೇಸ್ಟು ಸೂಪರಾಗಿರುತ್ತೆ. ಬಾಯಿ ಕೆಟ್ಟಾಗ ಆ ರೀತಿಯೂ ಕೂಡ ನೀವು ಮಾಡ್ಕೋಬೋದು. ಈ ಸಲ ಈ ರೀತಿ ಮಾಡಿ ತೋರಿಸಿದ್ದೀನಿ. ನಿಮಗೆ ಆ ವಿಡಿಯೋನೂ ಬೇಕಂದರೆ ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಏನು ನಾನು ಚಟ್ನಿ ಮಾಡಿ ಇಟ್ಕೊಂಡಿದ್ನೋ ಆ ಒಂದು ಬೌಲಲ್ಲೇ ಇವಾಗ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಂಗೆ ತುಂಬ ಇಷ್ಟ ಈ ರೀತಿ ತಿನ್ನೋದಂದರೆ. ಏನು ಕೂಡ ವೇಸ್ಟ್ ಆಗೋದಿಲ್ವಲ್ಲ, ಆರಾಮಾಗಿ ತಿನ್ಬೋದು. ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೋಬೇಕಿತ್ತು, ಆದರೆ ನಾನು ಮರೆತ್ಬಿಟ್ಟೆ. ಆಮೇಲೆ ಮತ್ತೆ ಹಾಕ್ಕೊಂಡು ಊಟ ಮಾಡಿದೆ. ಇದು ಒಂದಿದ್ದರೆ ಸಾಕು ನಮಗೆ, ಯಾವ ಟಿಫನ್ ಬೇಡ, ಯಾವುದೇ ಬೇರೆ ಸಾಂಬಾರಾಗಲಿ ಏನೂ ಬೇಡ, ಆರಾಮಾಗಿ ಇದ್ರ ಜೊತೆನೇ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇದಕ್ಕೆ ಮೊಸರು ಹಾಕ್ಕೊಂಡು ತಿಂದ್ರೂ ಕೂಡ ಚೆನ್ನಾಗಿರುತ್ತೆ. ಅನ್ನ, ಚಟ್ನಿ, ಮೊಸರು ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಇದು ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ಇದು ಇಂಥದಕ್ಕೆ ಮಾಡಬೇಕು ಅಂಥದಕ್ಕೆ ಮಾಡಬೇಕಂತಂದು ಏನೂ ಇಲ್ಲ, ಯಾವುದಕ್ಕೆ ಬೇಕಾದ್ರೂ ನೀವು ಮಾಡಿಕೊಂಡು ಊಟ ಮಾಡ್ಬೋದು. ಬನ್ನಿ ತಿನ್ನೋಣ. ತಿನ್ನೋದಕ್ಕಾಗಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ. ಆದರೆ ನೀವು ಕೂಡ ಟ್ರೈ ಮಾಡಿಕೊಂಡು ತಿಂದುಬಿಟ್ಟು ಆಮೇಲೆ ನನಗೆ ಕಾಮೆಂಟ್ ಮಾಡಿ ಹೇಗಾಗಿತ್ತು ಅನ್ನೋದನ್ನು. ಮತ್ತು ಏನಾದ್ರು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂದರೂ ಕೂಡ ಮಾಡ್ಕೋತೀವಿ. ಆದರೆ ನನಗೆ ಇದಿಷ್ಟೇ ಸಿಂಪಲಾಗಿ ಮಾಡಿಕೊಂಡ್ರೂ ಕೂಡ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನನಗಿದೇ ಬೆಸ್ಟ್ ಅಂತ ಅನಿಸುತ್ತೆ. ಇವಾಗ ಇದನ್ನು ತಿಂದುಬಿಟ್ಟು ಎಷ್ಟು ಅವಸರದಲ್ಲಿ ತಿಂತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ತುಂಬ ಅವಸರದಲ್ಲಿ ತಿಂತಾಯಿದ್ದೀನಿ, ಅಷ್ಟೊಂದು ಇಷ್ಟ. ಹಾಗಾಗಿ ಗಂಟ್ಲಲ್ಲಿ ಸಿಕ್ಕೊಂಡ್ರೂ ಕೂಡ ತಿಂತಾಯಿದ್ದೀನಿ. ಫಸ್ಟ್ ಇವಾಗ ನೀರು ಕುಡಿದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ತಿನ್ನೋದನ್ನು. ಸೊ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ keep watching my channel. Have a nice day friends. Bye bye.